ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇದೇ ಗುರುವಾರ ರಥಸಪ್ತಮಿ ಬಂದಿದೆ. ಬಹಳ ಅಂದ್ರೆ ಬಹಳ ವಿಶೇಷವಾದ ದಿನ ಸ್ನೇಹಿತರೆ.
ಈ ದಿನ ಸ್ನೇಹಿತರೆ ನೀವು ಒಂದು ಸರಳವಾದ ದೀಪಾರಾಧನೆ ಮತ್ತು ಈ ಒಂದು ಸರಳವಾದ ಪದಾರ್ಥದ ದಾನವನ್ನು ಮಾಡಿದರೆ ನಿಮ್ಮ ಜನ್ಮ ಜನ್ಮಗಳ ಪಾಪ ನಶಿಸುತ್ತೆ ಸ್ನೇಹಿತರೆ. ಗುರುವಾರ ರಥಸಪ್ತಮಿಯ ಸ್ನಾನ ಇರೋದಿಲ್ಲ, ಯಾಕಂದರೆ ಅವತ್ತಿನ್ನೂ ಹತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ರಥಸಪ್ತಮಿಯ ಒಂದು ತಿಥಿ ಶುರುವಾಗೋದ್ರಿಂದ ಶುಕ್ರವಾರನೇ ರಥಸಪ್ತಮಿಯ ಹಬ್ಬ ಸ್ನಾನ ಕೂಡ ಆಗಿರುತ್ತೆ ಸ್ನೇಹಿತರೆ. ಅದು ಕೂಡ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಮುಗಿಯುತ್ತೆ. ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಅಷ್ಟಮಿ ತಿಥಿ ಬೀಳುತ್ತೆ. ಅಷ್ಟರೊಳಗೆ ನೀವು ಸ್ನಾನ ಪೂಜೆಯ ಆಚರಣೆಯನ್ನು ಮಾಡ್ಕೋಬೇಕು ಸ್ನೇಹಿತರೆ. ಸ್ನೇಹಿತರೆ ಹಾಗಾಗಿ ಈ ದಿನ ನೀವು ಏಳು ಎಕ್ಕೆ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡಿ ಸ್ನೇಹಿತರೆ. ಹಾಗಾಗಿ ನೀವು ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ರಥಸಪ್ತಮಿಯ ಹಬ್ಬವನ್ನು ಆಚರಿಸ್ಬೋದು, ಸ್ನಾನವನ್ನು ಮಾಡ್ಬೋದು ಸ್ನೇಹಿತರೆ. ಯಾವ ರೀತಿ ಸ್ನಾನ ಮಾಡಬೇಕು ಅಂದರೆ ಏಳು ಎಕ್ಕೆ ಎಲೆಯನ್ನು ಇಟ್ಕೊಂಡು ಪ್ರತಿಯೊಬ್ಬರು ಮನೆಯಲ್ಲಿ ಬೇರೆ ಬೇರೆಯಾಗಿ ಒಬ್ಬೊಬ್ಬರಿಗೆ ಏಳೇಳು ಎಲೆ ಅನ್ನೋ ಹಾಗೆ ಏಳು ಎಲೆಗಳನ್ನು ತಲೆ ಮೇಲೆ, ಭುಜದ ಮೇಲೆ, ಪಾದದ ಮೇಲೆ, ಹೊಕ್ಲಿನ ಮೇಲೆ ಇಟ್ಕೊಂಡು ಸ್ನಾನ ಮಾಡಿದರೆ ಯಾವುದೇ ರೀತಿ ಚರ್ಮದ ವ್ಯಾಧಿಗಳು ಬಾಧಿಸೋದಿಲ್ಲ. ಹಾಗೆ ಇಂದಿನಿಂದ ಸೂರ್ಯನ ಪ್ರಖರತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಆ ಬಿಸಿಲಿನ ತಾಪಕ್ಕೆ ಉಂಟಾಗುವ ಚರ್ಮದ ಕಾಯಿಲೆಗಳು ಸಹ ದೂರವಾಗೇ ಇರುತ್ತೆ. ಸೂರ್ಯದೇವನನ್ನು ಈ ರೀತಿಯಾಗಿ ಪ್ರಸನ್ನಗೊಳಿಸ್ಕೊಂಡ್ರೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಏಳು ದೀಪಗಳ ಆರಾಧನೆಯನ್ನು ಮಾಡಬೇಕು ಸ್ನೇಹಿತರೆ. ಇವತ್ತು ಗುರುವಾರ ರಥಸಪ್ತಮಿಯ ತಿಥಿ ಸಂಜೆ ಇರ ಅಂದರೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆ ನಲವತ್ತೈದು ನಿಮಿಷದೊಳಗೆ ನೀವು ಏಳು ದೀಪಗಳನ್ನು ಎಕ್ಕೆ ಎಲೆಯ ಮೇಲೆ ಇಟ್ಟು ಆರತಿಯನ್ನು ಮಾಡ್ಬೋದು ಸ್ನೇಹಿತರೆ. ಗುರುವಾರ ಸಂಜೆ ಇದೆಯಲ್ಲ, ವಿಶೇಷವಾಗಿ ನೀವು ಬಾಬಾರವರಿಗೆ ಒಂಬತ್ತು ದೀಪಗಳ ಆರಾಧನೆಯನ್ನಂತೂ ಮಾಡ್ತೀರ ಸ್ನೇಹಿತರೆ. ಹಾಗಾಗಿ ಗುರುವಾರ, ಈ ಗುರುವಾರ ರಥಸಪ್ತಮಿಯ ಹಿಂದಿನ ದಿನ ಗುರುವಾರ ಇದೆಯಲ್ಲ, ಖಂಡಿತವಾಗಿಯೂ ಬಹಳ ಶುಭ ಗುರುವಾರ ಅಂತಲೇ ಹೇಳಬೇಕು ಸ್ನೇಹಿತರೆ. ಈ ದಿನ ಕೂಡ ನೀವು ಏಳು ಎಲೆ ಎಕ್ಕೆ ಏಳು ಎಕ್ಕೆ ಎಲೆಯನ್ನು ಇಟ್ಕೊಂಡು ಏಳು ದೀಪಗಳನ್ನು ಇಟ್ಕೊಂಡು ಹಾಗೆ ಗೋಧಿಯ ಮೇಲೆ ನೀವು ಗೋಧಿ ಒಂದು ಹಿತ್ತಾಳೆಯ ತಟ್ಟೆಯಲ್ಲಿ ಗೋಧಿಯನ್ನು ಸುರಿದು ಗೋಧಿಯ ಮೇಲೆ ಏಳು ಎಕ್ಕೆ ಎಲೆ ಹಾಗೂ ಏಳು ದೀಪಗಳನ್ನು ಇಟ್ಟು ಕೊಬ್ಬರಿ ಎಣ್ಣೆ ತುಂಬಿಸಿ ದೀಪ ಆರಾಧನೆಯನ್ನು ಮಾಡಬಹುದು. ಬಾಬಾರವರಿಗೆ ದೀಪವನ್ನು ಬೆಳಗ್ಗೆ ಆರು ಗಂಟೆಗೆ, ಅದೇ ದೀಪವನ್ನು ನೀವು ಸಂಜೆ ಸೂರ್ಯನಿಗೂ ಸಹ ಬೆಳಗ್ಬೋದು ಸ್ನೇಹಿತರೆ. ಬಹಳ ಅಂದರೆ ಬಹಳ ಶ್ರೇಷ್ಠ. ಸೂರ್ಯ ನಮಸ್ಕಾರ ಪ್ರಿಯ. ಹಾಗಾಗಿ ನೀವು ಸೂರ್ಯನಿಗೆ ನಮಸ್ಕಾರ ಮಾಡಿದರೆ ಖಂಡಿತವಾಗಿ ನಿಮ್ಮ ಜನ್ಮ ಜನ್ಮಗಳ ಪಾಪ ನಾಶವಾಗುತ್ತೆ. ಸೂರ್ಯನ ಸಂಕೇತವಾದ ಗೋಧಿಯನ್ನು ನೀವು ಈ ದಿನ ದಾನ ಮಾಡಿದರೆ ಬಹಳ ವಿಶೇಷ. ಹಾಗಾಗಿ ಈ ದಿನ ನೀವು ಏನು ದೀಪಾರಾಧನೆಯಲ್ಲಿ ಗೋಧಿಯನ್ನು ಉಪಯೋಗಿಸ್ತೀರಲ್ಲ, ಖಂಡಿತವಾಗಿ ಈ ಗೋಧಿಯನ್ನು ಮಾರನೇ ದಿವಸ ಅದನ್ನು ಪಶು ಪಕ್ಷಿಗಳಿಗೆ ಕೊಟ್ಬಿಡಿ ಸ್ನೇಹಿತರೆ. ಇದು ದಾನದ ರೂಪದಲ್ಲಿ ಪಶು ಪಕ್ಷಿಗಳನ್ನು ಸೇರಿದರೆ ಖಂಡಿತವಾಗಿಯೂ ಅವರ ಆಶೀರ್ವಾದವೂ ನಿಮಗೆ ಸಿಗುತ್ತೆ. ಮುಕ್ಕೋಟಿ ದೇವತೆ ಮುಕ್ಕೋಟಿ ದೇವಾನುದೇವತೆಗಳ ಅನುಗ್ರಹ ಆಶೀರ್ವಾದವೂ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಮತ್ತು ಗೋಧಿಯನ್ನು ಗುರುವಾರ ನೀವು ಗೋಧಿಯನ್ನು ದಾನ ಮಾಡಬೇಕು ಸ್ನೇಹಿತರೆ. ಗುರುವಾರ ಸಂಜೆ ನೀವು ಬಾಬಾನ ಮಂದಿರಕ್ಕೆ ಹೋಗ್ತೀರಲ್ಲ, ಖಂಡಿತವಾಗಿ ಒಂದು ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ಗೋಧಿಯನ್ನು ಬಾಬಾರವರ ಮಂದಿರಕ್ಕೆ ಕೊಟ್ಟು ಬರೋದನ್ನು ಮರಿಬೇಡ್ರಿ. ಖಂಡಿತವಾಗಿ ನಿಮಗೆ ಬಹಳ ವಿಶೇಷವಾದ ಫಲಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಫಲ ಇವತ್ತೇ ಸಿಗಬೇಕು ಅಂತ ಇಲ್ಲ, ಪುಣ್ಯದ ಒಳ್ಳೆಯ ಬೀಜವನ್ನಂತೂ ನಾವು ಬಿತ್ತೋಣ, ಫಲ ಭಗವಂತ ಮುಂದೆ ಕೊಡ್ತಾ ಹೋಗ್ತಾನೆ ಸ್ನೇಹಿತರೆ. ಹಾಗಾಗಿ ಅದರ ಕಡೆಗೆ ನಮ್ಮ ಲಕ್ಷ್ಯವನ್ನು ಇಟ್ಕೊಂಡು ಒಳ್ಳೆಯ ಬೀಜವನ್ನು ದಿನನಿತ್ಯ ಬಿತ್ತುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಖಂಡಿತವಾಗಿಯೂ ನಾವು ಜೀವನದಲ್ಲಿ ಒಳ್ಳೆಯ ಭವಿಷ್ಯ ಜೀವನದಲ್ಲಿ ಭವಿಷ್ಯದಲ್ಲಿ ನಾವು ಒಳ್ಳೆಯ ಫಲಗಳನ್ನೇ ಅನುಭವಿಸ್ತೀವಿ ಸ್ನೇಹಿತರೆ. ಈ ರೀತಿಯಾದ ಒಂದು ಭರವಸೆಗಳನ್ನು ಇಟ್ಕೊಂಡು ನೀವು ದೀಪಾರಾಧನೆಯನ್ನು ಮಾಡಬೇಕು. ಏಳು ದೀಪ, ಏಳು ಎಕ್ಕೆ ಎಲೆ ಹಾಗೂ ಒಂದು ಕಾಲು ಕೆ ಜಿ ಗೋಧಿ. ನಾನಿಲ್ಲಿ ತಟ್ಟೆಯಲ್ಲಿ ಗೋಧಿ ಸುರಿದು ತೋರಿಸಿಲ್ಲ ಸ್ನೇಹಿತರೆ, ಯಾಕಂದರೆ ನಾನು ಗುರುವಾರ ಮಾಡೋಣ ಅಂತ ಇದ್ದೀನ, ಶುಕ್ರವಾರ ಗುರುವಾರ ಎರಡು ದಿನವೂ ಮಾಡಬೇಕು ಅಂತ ಇದ್ದೀನಿ. ಹಾಗಾಗಿ ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ರೀತಿ ದೀಪಾರಾಧನೆ ಅಲಂಕಾರ ಮಾಡ್ಕೊಳ್ರಿ ಅಂತ ತೋರಿಸಿದ್ದೆ ಸ್ನೇಹಿತರೆ. ಅದನ್ನೇ ನಾನು ಸಂಜೆ ನನ್ನ ಮಗಳ ಕೈಯಲ್ಲಿ ಇವತ್ತು ಹೇಗಿದ್ದರೂ ತಯಾರಿ ಮಾಡಿದ್ದಲ್ಲ ಅಂಥೇಳಿ ನನ್ನ ಮಗಳ ಕೈಯಲ್ಲಿ ಅದನ್ನೇ ಇವತ್ತು ಆರತಿನೂ ಮಾಡಿಸಿದೆ ಸ್ನೇಹಿತರೆ ಬಾಬಾರವರಿಗೆ. ಹಾಗಾಗಿ ಈ ರೀತಿ ಕೂಡ ನೀವು ಸರಳವಾಗಿ ಆಚರಣೆಯನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ದಾನ ಮಾಡೋದನ್ನಂತೂ ಮರಿಬೇಡ್ರಿ, ಗೋಧಿ ದಾನ. ಇವತ್ತಿನ ದಿನ ಸ್ನಾ ಶುಕ್ರವಾರ ಏನಿದೆಯಲ್ಲ ಬೆಳಗ್ಗೆ, ಇವತ್ತು ಬೆಳಗ್ಗೆ ಕೂಡ ಶುಕ್ರವಾರ ಎಂಟು ಗಂಟೆ ನಲವತ್ತೈದು ನಿಮಿಷದೊಳಗೆ ನೀವು ಏಳು ದೀಪಗಳ ಆರಾಧನೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಶುಕ್ರವಾರ ಇರೋದ್ರಿಂದ ತುಂಬ ಒಳ್ಳೆಯದಿದೆ. ಹಾಗೆ ನೀವು ಮಂತ್ರ ಹೇಳಿಯೇ ಸ್ನಾನ ಮಾಡಬೇಕು ಸ್ನೇಹಿತರೆ. ಆದರೆ ಮಂತ್ರ ಬಹಳ ಸ್ವಲ್ಪ ಕ್ಲಿಷ್ಟ ಆಗಿದೆ, ಇದರಿಂದ ದೋಷಗಳು ನಿವಾರಣೆ ಆಗ್ತವೆ. ಆದರೆ ಮಂತ್ರ ಉಚ್ಚಾರಣೆ ಮಾಡಲಿಕ್ಕೆ ಕೆಲವರಿಗೆ ಬರಲ್ಲ, ಯಾಕಂದರೆ ಮಂತ್ರ ತುಂಬ ದೊಡ್ಡದಿದೆ. ಹಾಗಾಗಿ ನಾನಿಲ್ಲಿ ಆ ಮಂತ್ರ ಹೇಳೋ ಬದಲು ನಿಮಗೆ ಒಂದು ಸರಳ ಪರಿಹಾರವನ್ನು ಹೇಳ್ತೀನಿ. ಓಂ ನಮೋ ಸೂರ್ಯನಾರಾಯಣಾಯ ನಮಃ ಅಂತ ಹೇಳಿ, ಓಂ ನಮೋ ಗೃಣಿ ಸೂರ್ಯದೇವಾಯ ನಮಃ ಅಂತ ಈ ಮೂಲ ಬೀಜ ಮಂತ್ರವನ್ನು ಸಹ ನೀವು ಹೇಳ್ಕೊಂಡು ಸ್ನಾನವನ್ನು ಮಾಡ್ಕೋಬೋದು ಸ್ನೇಹಿತರೆ. ಇವೆರಡೂ ಮಂತ್ರಗಳು ಕೂಡ ಅಷ್ಟೇ ಫಲವನ್ನು ಕೊಡುತ್ತೆ. ನೀವು ತಲೆ ಮೇಲೆ ನೀರು ಹಾಕೊಂಡು ಸ್ನಾನ ಮಾಡಬೇಕಾದ್ರೆ ಶುಕ್ರವಾರ ಬೆಳಗ್ಗೆ ಖಂಡಿತವಾಗಿ ಈ ಮಂತ್ರ ಜಪದೊಂದಿಗೆ ಸ್ನಾನ ಮಾಡಿರಿ. ನಿಮ್ಮ ಮೈ ಮೇಲಿರುವ ಚರ್ಮದ ವ್ಯಾಧಿಗಳು, ಮುಂದೆ ಆಗುವಂಥ ವ್ಯಾಧಿಗಳು ಎಲ್ಲವೂ ದೂರ ಮಾಡ್ತಾರೆ ಸೂರ್ಯದೇವ. ಯಾಕಂದರೆ ಯಾಕಂದರೆ ಸೂರ್ಯದೇವ ನಮಸ್ಕಾರ ಪ್ರಿಯ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಸೂರ್ಯನಿಗೆ ಈ ಮಂತ್ರಗಳನ್ನು ಹೇಳಿಕೊಂಡು ನಮಸ್ಕಾರ ಮಾಡಿಕೊಳ್ಳ್ರಿ. ಹಾಗೆ ಸ್ನಾನ ಆದಮೇಲೆ ಒಂದು ಹಿತ್ತಾಳೆ ಚೊಂಬಲ್ಲಿ ಶುದ್ಧವಾದ ನೀರು ತುಂಬಿಸ್ಕೊಂಡು ಅದಕ್ಕೆ ಒಂದು ಕೆಂಪು ಬಣ್ಣದ ಹೂವು, ದಾಸವಾಳ ಹೂವಾದರೂ ಆಗಿರ್ಬೋದು, ಅದನ್ನು ಹಾಕಿ ಅದನ್ನು ಹಿಡ್ಕೊಂಡು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಸೂರ್ಯನ ಕಡೆ ಮುಖ ಮಾಡಿ ಸೂರ್ಯನೆದುರಿಗೆ ನಿಂತು ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ನಿಮ್ಮ ಮನಸ್ಸಿನ ಯಾವುದೇ ಇಚ್ಛೆ ಆಗಲಿ ಅದನ್ನು ಹೇಳ್ಕೊಳ್ರಿ. ಸೂರ್ಯನಲ್ಲೂ ಕೂಡ ಬಾಬಾರವರು ನಿಮ್ಮನ್ನೇ ನೋಡ್ತಾ ಇರ್ತಾರೆ, ನಿಮ್ಮ ಇಚ್ಛೆಗಳನ್ನು ಈಡೇರಿಸಿ ಈಡೇರಿಸ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಪ್ರಾರ್ಥನೆ ಮಾಡಿಕೊಂಡಾದ್ಮೇಲೆ ಆ ನೀರನ್ನು ಸೂರ್ಯನಿಗೆ ಯಾವ ರೀತಿ ಅರ್ಘ್ಯವನ್ನು ಸಮರ್ಪಿಸ್ತಾರಲ್ಲ, ನೋಡಿದಿರಲ್ಲ, ಅದೇ ರೀತಿ ಆ ನೀರನ್ನು ನೀವು ಕೆಳಗಡೆ ಚೆಲ್ಲಬೇಕು. ಆ ನೀರು ಹರಿದು ಚರಂಡಿಗೆ ಹೋಗಬಾರ್ದು ಸ್ನೇಹಿತರೆ. ಹಾಗಾಗಿ ಅದು ಒಣಗಿದ್ರೂ ಪರವಾಗಿಲ್ಲ, ಚರಂಡಿಗೆ ಹರಿಯುವಂಥ ಜಾಗದಲ್ಲಿ ಅರ್ಘ್ಯವನ್ನು ಕೊಡಬೇಡ್ರಿ ಸ್ನೇಹಿತರೆ. ಯಾಕಂದರೆ ಅದು ನಾವು ಕೊಡುವ ಅರ್ಘ್ಯ ಶ್ರದ್ಧೆ ಇಟ್ಟು ಪ್ರಾರ್ಥನೆ ಮಾಡಿ ನಮ್ಮ ಇಚ್ಛೆಗಳನ್ನು ಹೇಳ್ಕೊಂಡು ನಾವು ಕೊಡುವ ಅರ್ಘ್ಯದ ನೀರಿದೆಯಲ್ಲ, ಅದು ಸೂರ್ಯನ ಪಾದಗಳಿಗೆ ಸಮರ್ಪಿತವಾಗಬೇಕು. ಹಾಗಾಗಿ ಚರಂಡಿಗೆ ಹರಿದು ಹೋಗೋದಂತೆ ನೋಡ್ಕೊಳ್ಳಿ. ಒಳ್ಳೆಯ ಜಾಗದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ರಿ. ಈ ರೀತಿ ಕೂಡ ನೀವು ಆರಾಧನೆ ಮಾಡ್ಕೋಬೋದು. ಸೂರ್ಯನಿಗೆ ಅರ್ಘ್ಯ ಕೊಡುವಾಗ ಸೂರ್ಯನಲ್ಲಿ ಪ್ರಾರ್ಥನೆ ಮಾಡಬೇಕಾದ್ರೆ ಖಂಡಿತವಾಗಿಯೂ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಬಹಳ ಸುಲಭ ಇದೆ. ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಐಶ್ವರ್ಯಂ ದೇಹಿ ದೇವ ಜಗತ್ಪತಿ ಅಂತ ಹೇಳಿ ನೀವು ಸೂರ್ಯನಲ್ಲಿ ಕೈ ಚಾಚಿ ಈ ರೀತಿ ಮಂತ್ರವನ್ನು ಹೇಳಿ ಬೇಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಹಾಗೆ ಇವತ್ತಿನ ದಿನ ನೀವು ಮನೆಯಲ್ಲಿ ಸ್ವಲ್ಪ ಗೋಧಿ ಕಡಿಯನ್ನು ತಗೊಂಡು ಅದನ್ನು ಕುಕ್ಕರಲ್ಲಿ ಹಾಕಿ ಎರಡು ವಿಷಲ್ ಹಾಕಿಸಿ ಎತ್ತಿಟ್ಕೊಂಡು, ಸೊ ಆಮೇಲೆ ಬೇಯಿಸಿದ ಗೋಧಿ ಕಡಿಗೆ ಬೆಲ್ಲವನ್ನು ಹಾಕಿ, ಹಾಲು ಹಾಕಿ, ಏಲಕ್ಕಿ ಹಾಕಿ, ಗೋಡಂಬಿ, ದ್ರಾಕ್ಷಿ, ತುಪ್ಪ ಎಲ್ಲವನ್ನು ಹಾಕಿ ಮತ್ತೊಮ್ಮೆ ಕುದಿಸಿ ಇದನ್ನು ನಿಮ್ಮ ಮನೆ ದೇವರಿಗೆ, ಕುಲ ದೇವರಿಗೆ, ಗುರುವಿಗೆ ಹಾಗೆ ಸೂರ್ಯದೇವನಿಗೆ ಆರು ಸೂರ್ಯದೇವನಿಗೆ ನೈವೇದ್ಯ ಮಾಡಿ ಮನೆಯವರೆಲ್ಲ ತಿಂದರೆ ಸ್ನೇಹಿತರೆ ಸುಖ, ಶಾಂತಿ, ನೆಮ್ಮದಿ, ಆಯುರ ಆರೋಗ್ಯ, ಆಯಸ್ಸು ನಿಮಗೆ ಸಿಗತ್ತೆ ಸ್ನೇಹಿತರೆ.
ಖಂಡಿತವಾಗಿ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ರೀತಿ ದಿನನಿತ್ಯದ ಆಚರಣೆಗಳನ್ನು ನಾವು ಮಾಡ್ತಾ ಹೋದರೆ ಜೀವನದಲ್ಲಿ ನಾವು ಬಹಳ ಸುಖವಾಗಿರ್ತೀವಿ. ಹಾಗಾಗಿ ಭಗವಂತ ನಮಗೆ ತುಂಬ ದೊಡ್ಡದಾದ ಜೀವನವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಈ ಜೀವನದಲ್ಲಿ ನಾವು ಪ್ರಾರಬ್ಧ ಕರ್ಮಗಳನ್ನು ಅನುಭವಿಸ್ಕೊಂಡು ಅನುಭವಿಸ್ಕೊಂಡು ಸಾಗೋದು ಬಹಳ ಕಷ್ಟ. ಹಾಗಾಗಿ ಮಧ್ಯೆ ಮಧ್ಯೆ ಈ ರೀತಿ ಪೂಜೆ, ಪುನಸ್ಕಾರ, ವ್ರತ, ನಿಯಮ, ಆಚರಣೆ, ಈ ರೀತಿಯ ಒಂದು ಹಬ್ಬ ಹರಿದಿನಗಳನ್ನು ತಂದಿಟ್ಟು ನಾವು ಅದರಲ್ಲಿ ನಾವು ಆಗ ಏನು ಮಾಡ್ತೀವಿ, ಶ್ರದ್ಧೆ ಇಟ್ಟು ಈ ರೀತಿ ಆಚರಣೆಗಳನ್ನ, ವ್ರತಗಳನ್ನು ಪಾಲಿಸ್ತಾ ಇರಬೇಕಾದ್ರೆ ನಮ್ಮ ಮನಸ್ಸು ಸಕಾರಾತ್ಮಕವಾಗಿ ಆಲೋಚನೆ ಮಾಡೋದ್ರ ಜೊತೆಗೆ ದುಷ್ಟ ಗುಣಗಳು, ದುಷ್ಟ ಶಕ್ತಿಗಳು, ದುಷ್ಟ ಜನರ ಕೆಟ್ಟ ದೃಷ್ಟಿಯಿಂದ ನಾವು ಪಾರಾಗಲಿಕ್ಕೆ ಈ ರೀತಿಯಾದ ಒಂದು ಒಳ್ಳೊಳ್ಳೆಯ ಶುಭ ಸೂಚನೆಗಳನ್ನು, ಸಂಕೇತಗಳನ್ನು ಸಚೇತವಾಗಿ ನಮ್ಮ ಬಳಿಯೇ ಇರಿಸಿದ್ದಾರೆ. ಇವುಗಳನ್ನು ನಾವು ಅರ್ಥ ಮಾಡ್ಕೋಬೇಕು, ಅದೇ ರೀತಿ ನಾವು ನಡ್ಕೋಬೇಕು ಸ್ನೇಹಿತರೆ. ಈ ರೀತಿ ನಾವು ದಿನನಿತ್ಯ ಒಳ್ಳೊಳ್ಳೆಯದ್ರ ಕಡೆ ಸಾಕ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅಷ್ಟೇ ಒಳ್ಳೆಯದಾಗುತ್ತೆ. ಈಗೆಲ್ಲ ನೋಡಿ, ನಾವು ಗುರುವಾರ ದೀಪಾರಾಧನೆ ಮಾಡ್ತಾ ಇದ್ದೀವಲ್ಲ, ಇದರಿಂದ ಎಲ್ಲರಿಗೂ ತುಂಬ ಒಳ್ಳೆಯದಾಗ್ತಾ ಇದೆ ಅಲ್ವಾ? ಈ ರೀತಿ ನಾವು ಇವತ್ತು ಗುರುವಾರ ದೀಪ ಆರಾಧನೆ ಮಾಡಿದ್ವಿ ಅಂದರೆ ಮುಂದಿನ ಗುರುವಾರ ಯಾವಾಗ ಬರುತ್ತೆ, ಯಾವಾಗ ದೀಪ ಆರಾಧನೆ ಮಾಡ್ತೀನಿ ಅಂತ ಹೇಳಿ ಕಾಯ್ತಾ ಇರ್ತೀವಿ. ಆ ಎಂಟು ದಿನಗಳ ಕಾಲ ನಮ್ಮನ್ನದು ಸಚೇತವಾಗಿಡುತ್ತೆ, ದೃಢ ವಿಶ್ವಾಸದಲ್ಲಿಡುತ್ತೆ, ನಂಬಿಕೆಯಲ್ಲಿಡುತ್ತಲ್ವ. ಒಳ್ಳೇದ್ರ ಕಡೆನೇ ನೆನಪು ಮಾಡ್ತಾ ಇರುತ್ತೆ, ಕೆಟ್ಟದ್ರ ಕಡೆ ನಮ್ಮ ಮನಸ್ಸು ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂದರೆ ಖಂಡಿತವಾಗಿ ಇದು ಒಂದು ಒಳ್ಳೆಯ ಪಯಣ, ಇದು ಒಂದು ಒಳ್ಳೆಯ ಪಯಣ ಶುರುವಾಗಿದೆ ಇಲ್ಲ ನಮ್ಮ ಜೀವನದಲ್ಲಿ, ಇದು ನಿರಂತರವಾಗಿ ಸಾಗಲಿ. ಬಾಬಾ ಗುರುವಿನ ಅನುಗ್ರಹ ಆಶೀರ್ವಾದ ಸರ್ವಕಾಲಕ್ಕೂ ನಮ್ಮ ಜೊತೆಗೆ ಇದ್ದೇ ಇರುತ್ತೆ. ಗುರುವೇ ಇರ್ತಾರಲ್ವ ನಮ್ಮ ಜೊತೆಗೆ, ಹಾಗಾಗಿ ಅವರ ಆಶೀರ್ವಾದಗಳು ಸಹ ನಮಗೆ ಕಾಲ ಕಾಲಕ್ಕೆ ಸಕಾಲಕ್ಕೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯ ಆಚರಣೆಗಳನ್ನು ನಾವು ಮಾಡ್ತಾನೆ ಇರಬೇಕು. ಒಳ್ಳೊಳ್ಳೆಯ ಆಲೋಚನೆಗಳ ಬೀಜಗಳನ್ನು ನಾವು ಈ ರೀತಿ ಬಿತ್ತುತ್ತಾ ಹೋದರೆ ಅದೇ ರೀತಿಯ ಫಲಗಳನ್ನು ನಾವು ಭವಿಷ್ಯದಲ್ಲಿ ಉಣ್ತಾ ಹೋಗ್ತೀವಿ ಸ್ನೇಹಿತರೆ. ಈ ಮಾತನ್ನು ಮಾತ್ರ ನಾವು ಮರಿಬಾರ್ದು. ಹಾಗಾಗಿ ನಾವು ಪ್ರತಿಯೊಂದು ಒಳ್ಳೊಳ್ಳೆಯ ಆಚರಣೆಗಳನ್ನು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಆಚರಣೆ ಮಾಡಬೇಕು. ಅತ್ಯಂತವಾಗಿ ವಿಜೃಂಭಣೆಯಿಂದ ಹಾಗೆ ಅತ್ಯಂತ ಕ್ಲಿಷ್ಟ ಮಂತ್ರಗಳನ್ನೇ ಜಪಿಸಿ ನಾವು ಆರಾಧನೆ ಮಾಡಬೇಕಂದ್ರೆ ಕಷ್ಟ ಆಗತ್ತೆ ಕೆಲವರಿಗೆ, ಇಲ್ಲ ಅಂತಲ್ಲ. ಯಾಕಂದರೆ ಕೆಲವರು ಕೂಲಿ ಮಾಡೋರಿದ್ದಾರೆ, ಕೆಲವರು ಇನ್ನು ಮನೇಲಿ ಏನೂ ಇಲ್ಲಪ್ಪ ಅನ್ನೋರಿದ್ದಾರೆ. ಹಾಗಾಗಿ ತುಪ್ಪವನ್ನೇ ಬಳಸಿ ದೀಪ ಬೆಳಗಲಿಕ್ಕೆ ಆಗಲ್ಲ ಕೆಲವರಿಗೆ. ಆದರೆ ಭಗವಂತ ಕೇಳಿರೋದೇನು, ನಿಷ್ಕಲ್ಮಶವಾದ ಭಗವಂತ ಭಗವಂತನಿಗೆ ಯಾವತ್ತೂ ತನ್ನ ಮಕ್ಕಳಿಂದ, ತನ್ನ ಭಕ್ತರಿಂದ ನಿಷ್ಕಲ್ಮಶವಾದ ಭಕ್ತಿಯ ಹಸಿವಿರುತ್ತಂತೆ ಸ್ನೇಹಿತರೆ, ಭಕ್ತಿಯ ಹಸಿವಿರುತ್ತಂತೆ. ಹಾಗಾಗಿ ನೀವು ಶುದ್ಧವಾದ ಮನಸ್ಸಿನ ನಿಷ್ಕಲ್ಮಶವಾದ ಭಕ್ತಿಯನ್ನು ಕೊಟ್ಟರೆ ಸಾಕು ಸ್ನೇಹಿತರೆ, ಅಷ್ಟೇ ಪ್ರಸನ್ನರಾಗ್ತಾರೆ. ಎಷ್ಟು ಮಂತ್ರ, ಎಷ್ಟು ವೈಭೋಗದಿಂದ ಪೂಜೆ ಮಾಡಿದವರಿಗೂ ಸಿಗದಂಥ ಫಲಗಳು ನಿಮ್ಮ ನಿಷ್ಕಲ್ಮಶವಾದ ಒಂದು ಪ್ರಾರ್ಥನೆಗೆ ಒಂದು ಕೈ ಮುಗಿಯೋದ್ರಿಂದ, ಒಂದು ಲೋಟ ನೀರು ನೈವೇದ್ಯವಾಗಿಡೋದ್ರಿಂದ, ನಿಮ್ಮ ಮನೆಯಲ್ಲಿರುವ ಒಂದು ಗಂಜಿನೇ ನೈವೇದ್ಯ ಮಾಡೋದ್ರಿಂದನೂ ಭಗವಂತ ಸುಪ್ರೀತನಾಗ್ತಾನೆ. ಯಾಕಂದರೆ ಅವ್ನು ನಿಮ್ಮ ಮನಸ್ಸನ್ನು ನೋಡ್ತಾನೆ, ನೀವು ಕೊಡೋ ವಸ್ತುನ ನೋಡಲ್ಲ ಸ್ನೇಹಿತರೆ. ಜನರಾದರೆ ನಾವು ಕೊಡೋ ವಸ್ತುನ ನೋಡ್ತಾರೆ, ಅಳಿತಾರೆ, ತೂಗ್ತಾರೆ, ನಾವು ನಮ್ಮ ರೀತಿ ನೀತಿಗಳನ್ನೆಲ್ಲ ಗಮನಿಸ್ತಾರಲ್ವ, ನಮ್ಮ ಹತ್ರ ಇದೆಯೋ ಇಲ್ಲೋ ಎಲ್ಲದನ್ನು ತೂಗ್ತಾರೆ. ಆದರೆ ಭಗವಂತ ಭಗವಂತ ಮಾತ್ರ ನಮ್ಮ ನಿಷ್ಕಲ್ಮಶವಾದ ಭಕ್ತಿಯನ್ನು ತೂಗೋದು, ಅಳಿಯೋದು ಸ್ನೇಹಿತರೆ. ಹಾಗಾಗಿ ನಾವು ಅದನ್ನೇ ಕೊಟ್ಟರೆ ಅವರು ಅದನ್ನೇ ಸ್ವೀಕರಿಸ್ತಾರೆ. ಇದನ್ನು ನಮ್ಮ ಎಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬೋದು. ಒಳ್ಳೆಯದ್ರ ಜೊತೆಗೆ ಒಳ್ಳೆಯದನ್ನು ಪಡೆಯೋ ಉದ್ದೇಶ ನಮ್ಮಲ್ಲಿದೆ ಅಂದರೆ ಖಂಡಿತವಾಗಿಯೂ ನಮ್ಮ ಉದ್ದೇಶ ಯಾವ ಥರ ಇದೆಯೋ ಅದೇ ರೀತಿಯ ಫಲಗಳನ್ನು ನಾವು ಜೀವನದಲ್ಲಿ ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ನೀವು ಏಳು ಎಕ್ಕೆ ಎಲೆಗಳಿಟ್ಟು ಸ್ನಾನವನ್ನು ಮಾಡಿ, ಹಾಗೆ ಏಳು ದೀಪಗಳನ್ನು ಏಳು ಎಕ್ಕೆ ಎಲೆಯಲ್ಲಿ ಇಟ್ಟು ಗೋಧಿಯನ್ನು ಅದರ ಕೆಳಗೆ ಹಾಕಿ ಬಾಬಾನಿಗೆ ಆರತಿ ಮಾಡಿ ನಂತರ ಮಾರನೇ ದಿವಸ ಆ ಗೋಧಿಯನ್ನು ಪಶು ಪಕ್ಷಿಗಳಿಗೆ ದ ಪಶು ಪಕ್ಷಿಗಳಿಗೆ ತಿನ್ನಲಿಕ್ಕೆ ಕೊಡ್ರಿ ಸ್ನೇಹಿತರೆ, ಬಹಳ ಒಳ್ಳೆಯದಾಗತ್ತೆ. ದಾರಿದ್ರ್ಯ ನಾಶ ಆಗುತ್ತೆ. ಯಾಕಂದರೆ ಸೂರ್ಯದೇವ ಸಂಪತ್ತು ಕಾರಕ ಹಾಗೂ ಪುತ್ರ ಕಾರಕ. ಯಾರಿಗೆಲ್ಲ ಗಂಡು ಮಗುವಿನ ಅಪೇಕ್ಷೆ ಇರುತ್ತೋ, ಸಂತಾನದ ಅಪೇಕ್ಷೆ ಇರುತ್ತೋ, ಖಂಡಿತವಾಗಿಯೂ ನೀವು ಇವತ್ತು ಬಾಬಾನಲ್ಲಿ, ಸೂರ್ಯನ ರೂಪದಲ್ಲಿರುವ ಬಾಬಾನಲ್ಲಿ ಬೇಡ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಯನ್ನು ಬಾಬಾ ಈಡೇರಿಸ್ತಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಿರಾಕರಣೆ ಮಾಡೋದಿಲ್ಲ. ಇವತ್ತು ನೀವು ಎಷ್ಟು ಸಾರಿ ಬಾಬಾನಿಗೆ ಅಂದರೆ ಸೂರ್ಯದೇವನಿಗೆ ನಮಸ್ಕಾರ ಮಾಡ್ತೀರೋ ಅಷ್ಟೇ ಪ್ರಸನ್ನನಾಗ್ತಾನೆ. ಯಾಕಂದರೆ ಸೂರ್ಯದೇವ ನಮಸ್ಕಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ, ನಾರಾಯಣ ಅಲಂಕಾರ ಪ್ರಿಯ ಅಂತಾರಲ್ಲ, ಹಾಗಾಗಿ ಸೂರ್ಯದೇವನಿಗೆ ಜೀವನ ಪೂರ್ತಿ ನೀವು ಎಷ್ಟು ನಮಸ್ಕಾರಗಳನ್ನು ಅರ್ಪಿಸ್ತಾ ಹೋಗ್ತಿರೋ ಅಷ್ಟೇ ಪ್ರಸನ್ನನಾಗ್ತಾನೆ. ಅಂತ ಇಂಥ ಸಮಯ ಅಂತ ಏನಿಲ್ಲ. ಸೂರ್ಯದೇವನೆಲ್ಲ ನೀವು ಸೂರ್ಯದೇವ ಯಾವಾಗೆಲ್ಲ ನಿಮ್ಮ ಕಣ್ಣಿಗೆ ಕಾಣಿಸ್ತಾರೋ ಆಗ ನೀವು ಒಂದು ನಮಸ್ಕಾರ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ. ನಮಸ್ಕಾರವನ್ನು ಅವರು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸ್ತಾರೆ, ಹಾಗೆ ನಿಮ್ಮನ್ನು ರಕ್ಷಣೆ ಕೂಡ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಶುಕ್ರವಾರ ಕೂಡ ಮಹಾಲಕ್ಷ್ಮಿ ಸಂಕೇತವಾದ ವಾರವಾಗಿರೋದ್ರಿಂದ ನೀವು ಶುಕ್ರವಾರ ಕೂಡ ಬೆಳ್ಳು ದೀಪಗಳ ಆರಾಧನೆಯನ್ನು ಏಳು ದೀಪಗಳನ್ನು ಬೆಳಗ್ಬೋದು ಸ್ನೇಹಿತರೆ. ನಿಮ್ಮ ಮನೆಗೆ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಶುಕ್ರವಾರ ಬೆಳಗ್ಗೆ ಯಾರೆಲ್ಲ ರಥಸಪ್ತಮಿಯ ಆಚರಣೆಯನ್ನು ಮಾಡ್ತೀರಾ ಆಗ ಕೂಡ ನೀವು ಏಳು ದೀಪಗಳನ್ನು ಏಳು ಎಕ್ಕೆ ಎಲೆ ಮೇಲಿಟ್ಟು ಸೂರ್ಯದೇವನಿಗೆ ಬೆಳಗ್ರಿ. ಹಾಗೆ ನಿಮ್ಮ ಕುಲದೇವರಿಗೆ, ನಿಮ್ಮ ಮನೆ ದೇವರಿಗೆ, ಹಾಗೆ ಇಷ್ಟ ದೇವರಿಗೆ, ಗುರುವಿಗೆ ಎಲ್ಲರಿಗೂ ಬೆಳಗ್ರಿ ಸ್ನೇಹಿತರೆ. ಶುಕ್ರವಾರ ಬಹಳ ಒಳ್ಳೆಯ ದಿನ ಆಗಿರೋದ್ರಿಂದ ಅವತ್ತು ಕೂಡ ನಿಮಗೆ ಅಷ್ಟೇ ವಿಶೇಷವಾದ ಫಲ ಸಿಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ನಾವೇ ಈ ರೀತಿಯಾಗಿ ನಾವು ಸರಳ ಸರಳ ಒಂದು ಒಳ್ಳೆಯ ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ನಿಷ್ಕಲ್ಮಶ ಭಾವದೊಂದಿಗೆ ನಾವು ಒಳ್ಳೆಯ ಪಯಣವನ್ನು ಶುರು ಮಾಡಿದ್ದೀವಿ. ಖಂಡಿತವಾಗಿಯೂ ಈ ಪಯಣ ನಮ್ಮನ್ನು ಒಳ್ಳೆಯ ದಡ ಸೇರಿಸಿಯೇ ತೀರುತ್ತೆ ಸ್ನೇಹಿತರೆ. ಯಾಕಂದರೆ ಒಳ್ಳೆಯ ಉದ್ದೇಶಕ್ಕೆ ಎಂದಿಗೂ ಒಳ್ಳೆಯದೇ ಆಗತ್ತೆ, ಒಳ್ಳೆಯ ಇಚ್ಛೆಗೆ ಒಳ್ಳೆಯದೇ ಪ್ರತಿಸ್ಪಂದಿಸುತ್ತೆ. ಹಾಗಾಗಿ ಯಾಕಂದರೆ ಒಳ್ಳೆಯದಂದರೆ ಭಗವಂತ. ಖಂಡಿತವಾಗಿಯೂ ನಾವು ಭಗವಂತನೆಡೆಗೆ ಹೋಗೇ ಹೋಗ್ತೀವಿ. ಭಗವತಿ ಗುರುವೇ ನಮ್ಮನ್ನು ಮಾರ್ಗದರ್ಶನ ಮಾಡಲಿಕ್ಕೆ ನಿಂತಿದ್ದಾರೆ, ಗುರುವೇ ನಮ್ಮನ್ನು ದಡ ಸೇರಿಸಲಿಕ್ಕೆ ನಿಂತಿದ್ದಾರೆ ಅಂದರೆ ನಮಗಿನ್ಯಾವುದ್ರ ಬಗ್ಗೆನೂ ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಬಾಬಾ ಇದ್ದಾರೆ ನಿಮ್ಮ ಜೊತೆಗೆ. ಎಂತಹ ಸಮಸ್ಯೆ ಇರಲಿ, ಎಂತಹ ಕಾಯಿಲೆಯಲ್ಲೇ ಇದ್ದೀರಾ, ಖಂಡಿತವಾಗಿಯೂ ಬಾಬಾ ನಿವಾರಣೆ ಮಾಡ್ತಾರೆ ಸ್ನೇಹಿತರೆ. ಯಾರೋ ಒಬ್ಬರು ಪಾರ್ಶ್ವವಾಯು ಆಗಿದೆ ಅಂತ ಹೇಳಿ ಕೇಳಿದ್ರಿ ಸ್ನೇಹಿತರೆ. ಖಂಡಿತವಾಗಿಯೂ ನನಗೆ ಒಬ್ಬರು ಹೇಳಿದರು, ಬಾಬಾರವರ ಅಭಿಷೇಕದ ನೀರನ್ನು, ಬಾಬಾರವರಿಗೆ ಮಾಡಿದ ಅಭಿಷೇಕದ ನೀರನ್ನು ಅವರು ಮೈಗೆಲ್ಲ ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ದಾರಂತೆ. ಆಗಾಗ ಅದನ್ನು ಮೂರು ಹೊತ್ತು ಬಾಬಾರವರ ಅಭಿಷೇಕದ ನೀರನ್ನು ಕೈಗೆ ಮೈಗೆ ಎಲ್ಲ ದಿನನಿತ್ಯ ಹಚ್ಚಿ ಹಚ್ಚಿ ಬರ್ತಾ ಇರೋದ್ರಿಂದ ಅವರಿಗೆ ಅದು ವಾಸಿಯಾಗಿದೆ ಅಂತೆ. ಖಂಡಿತವಾಗಿಯೂ ನಿನ್ನೆ ಒಬ್ಬರು ನನಗೆ ಫೋನ್ ಮಾಡಿದ್ರು ಬಳ್ಳಾರಿಯಿಂದ, ಅವರಿಗೂ ಕೂಡ ನಾನು ಇದೇ ಪರಿಹಾರವನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಹಾಗಾಗಿ ನೀವು ಯಾರೆಲ್ಲ ಬಾಬಾರವರ ಮಂದಿರಕ್ಕೆ ಹೋದಾಗ ಅವರ ಹೋಗ್ತಿರಲ್ಲ, ಅವಾಗ ಅವರ ಬಾಬಾರವರ ಒಂದು ಅಭಿಷೇಕದ ತೀರ್ಥ ಸಿಕ್ಕರೆ ಅದನ್ನು ತಗೊಂಡು ಬಂದು ಮನೇಲಿ ಇಟ್ಕೊಳ್ರಿ. ಯಾವುದೇ ಸಮಯದಲ್ಲಿ ನಿಮಗೆ ಏನಾದರೂ ಆಪತ್ತುಗಳು ವಿಪತ್ತುಗಳು ಬಂದಾಗ ಖಂಡಿತವಾಗಿಯೂ ಇದು ನಿಮಗೆ ದಿವ್ಯ ಸಂಜೀವಿನಿಯ ರೂಪದಲ್ಲಿ ನಿಮಗೆ ಸಹಾಯಕ್ಕೆ ಬರುತ್ತೆ. ಹಾಗಾಗಿ ಇದು ಬಾಬಾನೇ ಹೇಳ್ತಾ ಇದ್ದಾರೆ, ಸೂಚನೆ ಕೊಡ್ತಾ ಇದ್ದಾರೆ ಅಂದ್ಕೊಂಡು ತಂದು ತುಂಬಿಸಿ ಒಂದು ಶುದ್ಧವಾದ ಗಾಜಿನ ಬಾಟ್ಲಿನೋ ಯಾವುದೋ ಒಂದು ಬಾಟ್ಲಿಲಿ ಹಾಕಿ ಎತ್ತಿಟ್ಕೊಳ್ರಿ. ನೀವು ಅದನ್ನು ದಿನನಿತ್ಯ ಕುಡಿಬೋದು. ಏನೋ ಒಂದು ಸಮಸ್ಯೆ ಬಂದಾಗ, ಇಲ್ಲ ಮಕ್ಕಳು ಯಾಕೋ ತುಂಬ ಹಠ ಮಕ್ಕಳು ಯಾಕೋ ತುಂಬ ಹಠ ಮಾಡ್ತಾ ಇದ್ದಾರೆ, ಮಾತು ಕೇಳ್ತಾ ಇಲ್ಲ, ಏನೋ ಒಂಥರ ಮಾಡಿ ಮಂಕು ಕೌದಂಗಾಗಿದ್ದಾರೆ ಅಂದಾಗೆಲ್ಲ ನೀವು ಸ್ನಾನದ ನೀರಿಗೆ ಈ ಪವಿತ್ರ ತೀರ್ಥವನ್ನು ಬೆರೆಸಿ ಹಾಗೆ ಉದಿಯನ್ನು ಕೂಡ ಬೆರೆಸಿ ಮಕ್ಕಳಿಗೆ ಸ್ನಾನವನ್ನು ಮಾಡಿಸ್ಬೋದು. ಬಹಳ ಅಂದರೆ ಬಹಳ ಒಳ್ಳೆಯದಾಗುತ್ತೆ. ಅವ್ರ ಮೈ ಮೇಲಿರೋ ಎಂಥದೇ ದುರ್ನಡತೆ ಆಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟವರ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಎಲ್ಲವನ್ನು ನಿವಾರಣೆ ಮಾಡು ಗುರುವೇ ಅಂತ ಹೇಳಿ ನೀವು ಸ್ನಾನ ಮಾಡಿಸಿದ್ರೆ ಖಂಡಿತವಾಗಿ ಒಳ್ಳೆಯದಾಗತ್ತೆ. ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಮಧ್ಯರಾತ್ರಿ ಇದ್ದಕ್ಕಿದ್ದಂಗೆ ನಮಗೆ ಏನಾದರೂ ಒಂದು ಸಮಸ್ಯೆ ಆವರಿಸಿ ಆ ಅನಾರೋಗ್ಯದ ಸಮಸ್ಯೆ ಉಂಟಾದಾಗ ನಾವು ವೈದ್ಯರ ಹತ್ರ ಹೋಗ್ಲಿಕ್ಕೂ ಸಹ ಆಗದೇ ಇರುವಂಥ ಸಂದರ್ಭ ಬಂದಾಗ ಖಂಡಿತವಾಗಿ ಇದು ಸಹಾಯ ಮಾಡುತ್ತೆ. ಬಾಬಾರವರ ನಂಬಿಕೆ ವಿಶ್ವಾಸ ಅಂದರೆ ಹಾಗೆ ಅಲ್ವಾ? ನನಗೆ ಒಬ್ಬರು ಹಿಂದೆ ಕಮೆಂಟ್ ಮಾಡಿದರು, ನೀವು ಓದಿರ್ಬೋದು. ಅವರು ಹೇಳಿದರು, ನನಗೆ ಇದ್ದಕ್ಕಿದ್ದ ಹಾಗೆ ಒಂದು ಸರಿ ಎದೆ ನೋವು ಬಂದ್ಬಿಡ್ತು, ಮನೇಲಿ ಯಾರೂ ಇರಲಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನಾನು ನಿಧಾನಕ್ಕೆ ನಡ್ಕೊಂಡೋಗಿ ದೇವ್ರ ಮನೆಗೆ ಹೋಗಿ ಬಾಬಾರವರ ಸಚ್ಚರಿತ್ರೆಯನ್ನು ಎದೆ ಮೇಲೆ ಇಟ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಲಗಿಬಿಟ್ಟೆ. ನನಗೆ ಎದೆ ನೋವು ಕಡಿಮೆ ಆದದ್ದಲ್ಲದೆ ಹಾಗೆ ಬಾಬಾರವರು ನನ್ನ ಪಕ್ಕ ಕೂತ್ಕೊಂಡು ನನ್ನ ತಲೆ ಸವರ್ತಾ ಇದ್ದಾರೆ ಅಂತ ಹೇಳಿ ನನಗೆ ಅನ್ನಿಸ್ತು, ಸಮಾಧಾನ ಪಡಿಸ್ತಾ ಇದ್ದಾರೆ ಅಂತ ಹೇಳಿ ನನಗೆ ಅನಿಸಿದ್ದು ಸತ್ಯ. ಹಾಗೆ ನಾನು ಮಾರನೇ ದಿವಸ ಹೋಗಿ ಒಂದು ಸರಿ ಎದೆ ನೋವನ್ನ ತೋರಿಸ್ಕೊಂಡು ಬಂದೆ ಸ್ನೇಹಿತರೆ. ಏನೂ ಆಗಿರಲಿಲ್ಲ, ಸಮಸ್ಯೆ ಏನೂ ಇಲ್ಲಮ್ಮ ಅಂತ ಹೇಳಿದರು ಸ್ನೇಹಿತರೆ. ಆದರೆ ಖಂಡಿತವಾಗಿ ಅವತ್ತು ನನಗೆ ತುಂಬ ಅಂದರೆ ತುಂಬಾ ಎದೆ ನೋವು ಬಂದಿತ್ತು. ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗಲಿಲ್ಲ. ಯಾಕಂದರೆ ಆ ಥರ ನನಗೆ ಎದೆ ನೋವು ಆಗಿದ್ದು ನೋಡಿದ್ರೆ ನನಗೇನೋ ಆಗ್ಬಿಡತ್ತೆ ಅಂತೇಳಿ ಮೈಯೆಲ್ಲ ಬೆವರಿ ನಾನು ನಡುಗ್ತಾ ಇದ್ದೆ, ಆ ರೀತಿಯಾಗಿತ್ತು. ಬಾಬಾರವರ ಸಚ್ಚರಿತ್ರೆನ ನಾನು ಎದೆ ಮೇಲೆ ಇಟ್ಕೊಂಡಿದ್ದ ತಕ್ಷಣ ನನಗೆಲ್ಲ ರೀತಿಯಲ್ಲೂ ವಾಸಿಯಾಗಿತ್ತು. ಹಾಗಾಗಿ ನಾನು ಇದನ್ನು ಶೇರ್ ಮಾಡಿಕೊಂಡೆ ಅಂತ ಹೇಳಿದರು ಸ್ನೇಹಿತರೆ. ಅದೇ ಬಾಬಾರವರ ಆಶೀರ್ವಾದ ಅಂದರೆ ಇದೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಯಾವುದೇ ರೀತಿ ಭಯ ಪಡಬೇಡ್ರಿ, ಬಾಬಾರವರು ನಿಮ್ಮ ಜೊತೆಗಿದ್ದಾರೆ, ಖಂಡಿತ ಒಳ್ಳೆಯದಾಗತ್ತೆ. ಸಚ್ಚರಿತ್ರೆ ಅಧ್ಯಾಯವನ್ನು ಓದ್ ಸಚ್ಚರಿತ್ರೆಯನ್ನು ಓದ್ತಾ ಇದ್ದೀರಾ, ದೀಪಗಳ ಆರಾಧನೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಾ, ನಿಸ್ಸಹಾಯಕರಿಗೆ ಸೇವೆಯನ್ನು ಮಾಡ್ತಾ ಇದ್ದೀರಾ, ದಾನ ಧರ್ಮವನ್ನು ಮಾಡ್ತಾ ಇದ್ದೀರಾ, ಒಳ್ಳೆಯದ್ರ ಕಡೆ ನೀವು ಪಯಣವನ್ನು ಬೆಳೆಸ್ತಾ ಇದ್ದೀರಿ ಅಂದರೆ ಕೆಟ್ಟದಾಗ್ಲಿಕ್ಕೆ ಹೇಗೆ ಸಾಧ್ಯ? ಈ ಪಯಣದಲ್ಲಿ ಯಾರಿದ್ದಾರೆ ಹೇಳ್ರಿ ನಿಮ್ಮ ಜೊತೆಗೆ? ಗುರುವೇ ಇದ್ದಾರಲ್ವಾ. ಈ ಗುರುವೇ ನಿಮ್ಮ ಜೊತೆಗೆ ರಕ್ಷಣೆಯಾಗಿ, ಬಲವಾಗಿ, ಧೈರ್ಯವಾಗಿ, ಮಾರ್ಗದರ್ಶಕರಾಗಿ, ರಕ್ಷಣೆಯಾಗಿ ನಿಂತ ಮೇಲೆ ಬೇರೆ ಯಾರಾದರೂ ಬಂದು ನಿಮ್ಮನ್ನು ಮುಟ್ಟೋದುಂಟ ಸ್ನೇಹಿತರೆ? ಆ ವಿಶ್ವಾಸ ನಿಮ್ಮಿರಲಿ, ಆ ವಿಶ್ವಾಸ ನಿಮ್ಮಲ್ಲಿರಲಿ, ಆ ವಿಶ್ವಾಸವೇ ನಿಮ್ಮನ್ನು ಗೆಲ್ಲಿಸುತ್ತೆ, ಹಾಗೆ ದಡವನ್ನು ಸೇರಿಸುತ್ತೆ. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಬಾಬಾರವರಿಗೆ ಏಳು ದೀಪಗಳ ಆರಾಧನೆಯನ್ನು ಮಾಡಿರಿ. ಹಾಗೆ ರಥಸಪ್ತಮಿಯ ಆಚರಣೆಯನ್ನು ಎಲ್ಲರೂ ಮನೆ ಮಂದಿಯೆಲ್ಲ ಸಂತೋಷವಾಗಿ ಆಚರಿಸ್ರಿ. ಪಾಯಸವನ್ನು ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ ನೀವು ಮನೆ ಮಂದಿಯೆಲ್ಲ ಸೇರಿ ಸಂತೋಷದಿಂದ ಊಟ ಮಾಡಿ ಹಾಗೆ ಸಂತೋಷದಿಂದ ನಮ್ಮ ಜೀವನದ ಪಯಣವನ್ನು ಮತ್ತೆ ಮುಂದುವರ್ಸೋಣ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.